ಎಲ್ರಿಗೂ ನಮಸ್ಕಾರ. ಇವತ್ತು ಜುಲೈ ಹನ್ನೊಂದು ವಿಶ್ವ ಜನಸಂಖ್ಯಾ ದಿನ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ವಿಶ್ವ ಜನಸಂಖ್ಯೆಯು ಸುಮಾರು ಐನೂರು ಕೋಟಿ, ಅಂದರೆ ಐದು ಬಿಲಿಯನ್ ತಲುಪಿದಂತಹ ಒಂದು ಸ್ಮರಣಾರ್ಥವಾಗಿ ಆ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಯು ಎನ್ ಡಿ ಪಿ, ಹಾಗಂದ್ರೆ ಯುನೈಟೆಡ್ ನೇಷನ್ಸ್ ಡೆವಲಪ್ಮೆಂಟ್ ಪ್ರೋಗ್ರಾಮ್, ಈ ಒಂದು ವಿಶ್ವ ಜನಸಂಖ್ಯಾ ದಿನವನ್ನು ಆಚರಣೆ ಮಾಡುವಂತೆ ಘೋಷಿಸಿತ್ತು. ಅಂದಿನಿಂದ ಪ್ರತಿ ವರ್ಷ ಜುಲೈ ಹನ್ನೊಂದರಂದು ನಾವೆಲ್ಲರೂ ವಿಶ್ವ ಜನಸಂಖ್ಯಾ ದಿನವನ್ನು ಆಚರಿಸುತ್ತಾ ಬರುತ್ತಿದ್ದೇವೆ. ವಿಶ್ವ ಜನಸಂಖ್ಯಾ ದಿನವನ್ನ ಆಚರಣೆ ಮಾಡುವಂತಹ ಪ್ರಮುಖ ಉದ್ದೇಶವೇನೆಂದರೆ, ಜನಸಂಖ್ಯೆಯಿಂದ ಜನರ ಜೀವನ ಮಟ್ಟದ ಮೇಲೆ, ಶಿಕ್ಷಣದ ಮೇಲೆ, ಆರೋಗ್ಯದ ಮೇಲೆ ಹಾಗೂ ಇನ್ನಿತರೆ ಮಾನವ ಹಕ್ಕುಗಳ ಮೇಲೆ, ಹೀಗೆ ಇನ್ನಿತರೆ ಅಂಶಗಳ ಮೇಲೆ ಉಂಟಾಗುವಂತಹ ಪ್ರಭಾವವನ್ನ ಅಥ- ಅಥವಾ ಅದಕ್ಕಾಗುವಂತಹ ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸುವಂತಹ ಉದ್ದೇಶದಿಂದ ಪ್ರತಿ ವರ್ಷ ವಿಶ್ವ ಜನಸಂಖ್ಯಾ ದಿನವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಹಾಗೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ವಿಶ್ವ ಜನಸಂಖ್ಯೆ ಸುಮಾರು ಎಂಟು ಪಾಯಿಂಟ್ ಒಂದು ಬಿಲಿಯನ್ನಷ್ಟು ಏರಿದೆ. ಅಂದ್ರೆ ಎಂಟುನೂರ ಹತ್ತು ಕೋಟಿಯಷ್ಟು ವಿಶ್ವದ ಜನಸಂಖ್ಯೆ ಈಗ ಪ್ರಸ್ತುತ ಇದೆ. ಹಾಗೆ ಭಾರತ ದೇಶ ಚೀನಾ ದೇಶವನ್ನ ಹಿಂದಿಕ್ಕಿ ಒಂದು ಪಾಯಿಂಟ್ ನಾಲ್ಕು ನಾಲ್ಕು ಬಿಲಿಯನ್ನಷ್ಟು ಜನಸಂಖ್ಯೆಯ ಹೆಚ್ಚಳ ಮಾಡ್ಕೊಳ್ಳೋದ್ರ ಜೊತೆಗೆ ಪ್ರಥಮ ಸ್ಥಾನದಲ್ಲಿದೆ. ಹಾಗೆ ವಿಶ್ವ ಜನಸಂಖ್ಯೆ ಅಥವಾ ಜನಸಂಖ್ಯೆಯನ್ನ ನಿಯಂತ್ರಣ ಮಾಡುವಂತಹ ಪ್ರಮುಖವಾದಂತಹ ಉದ್ದೇಶ ಇಟ್ಕೊಂಡು ಪ್ರತಿ ವರ್ಷ ಒಂದು ಥೀಮ್ನ ಜೊತೆ ನಾವು ವಿಶ್ವ ಜನಸಂಖ್ಯಾ ದಿನವನ್ನ ಆಚರಿಸ್ತಾ ಇದ್ದೀವಿ. ಎರಡ್ ಸಾವಿರದ ಇಪ್ಪತ್ತೈದರ ಥೀಮ್ ಏನಪ್ಪಾ ಅಂತಂದ್ರೆ "Harnessing the power of gender equality to improve population and development". ಹಾಗಂದ್ರೆ ಜನರ ಜೀವನ ಮಟ್ಟವನ್ನ ಅಭಿವೃದ್ಧಿಪಡಿಸೋದಕ್ಕೋಸ್ಕರ ಲಿಂಗ ಸಮಾನತೆ ಮತ್ತು ಶಿಕ್ಷಣವನ್ನ ಏಕಪ್ರಕಾರವಾಗಿ ಬಳಸಿಕೊಂಡು ಜನರ ಜೀವನ ಮಟ್ಟವನ್ನ ಅಭಿವೃದ್ಧಿಪಡಿಸುವಂತಹ ಪ್ರಮುಖ ಉದ್ದೇಶ ಅಥವಾ ಥೀಮ್ನೊಂದಿಗೆ ನಾವು ಈ ವರ್ಷ ಜನಸಂಖ್ಯಾ ದಿನವನ್ನ ಆಚರಿಸ್ತಾ ಇದ್ದೀವಿ. ಧನ್ಯವಾದಗಳು.